Kodagu Dhwani digital media, ಇದು ಕೊಡಗಿನ number 1 YouTube channel.
Ponnampet taluk Hudikeri Konageri ಗ್ರಾಮದಲ್ಲಿ ಸೈನಿಕ ಪತಿಯಿಂದಲೇ ಪತ್ನಿಗೆ ಗುಂಡೇಟು. ಗೋಣಿಕೊಪ್ಪ ಆಸ್ಪತ್ರೆಯಿಂದ ಮೈಸೂರು ಆಸ್ಪತ್ರೆಗೆ ರವಾನೆ. ಹುದಿಕೇರಿ ಸಮೀಪದ ಕೋಣಗೇರಿಯಲ್ಲಿ ಇಂದು ಸಂಜೆಯ ವೇಳೆ ನಡೆದ ಘಟನೆ. ಸೇನೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಪತಿಯಿಂದ ಗುಂಡೇಟು. ಮನೆಯ ಸಮೀಪದಲ್ಲಿ ತನ್ನ ಪತ್ನಿ ದೇಚಮ್ಮ ಎಂಬುವರಿಗೆ ಗುಂಡು ಹೊಡೆದ ಘಟನೆ. ಕೌಟುಂಬಿಕ ಕಲಹವೇ ಈ ಘಟನೆಗೆ ಪ್ರಮುಖ ಕಾರಣ ಎನ್ನಲಾಗಿದೆ. ಮಹಿಳೆಯ ಬಲಭಾಗದ ಕೆನ್ನೆಗೆ ಗುಂಡೇಟು ತಗುಲಿದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಆರೋಪಿ ಸೆರೆಗೆ ಬಲೆ ಬೀಸಿದ ಶ್ರೀಮಂಗಲ ಪೊಲೀಸರು. ಘಟನಾ ಸ್ಥಳದಿಂದ ಆರೋಪಿ ಸೈನಿಕ ವಿನು ಕಾರ್ಯಪ್ಪ ಪರಾರಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.